ಗೋಮಾತೆ. ಹಸು ಹೇಳುವವಳು ಮನೆಯಲ್ಲಿ ಸಂಪತ್ತನ್ನು ಉತ್ಪತ್ತಿ ಮಾಡ್ತಾ ಹೋದ್ರೆ ಹೊಲದಲ್ಲಿ ಸಂಪತ್ತನ್ನು ಉತ್ಪತ್ತಿ ಮಾಡುವಂಥದ್ದು ಈ ನಂದಿ. ಹಾಗಾಗಿ ಇವತ್ತು ನಂದಿ ಯಾತ್ರೆಯ ಕಾರ್ಯಕ್ರಮ ನಡೆದಿದೆ. ಈ ನಂದಿ ಯಾತ್ರೆಯ ಕಾರ್ಯಕ್ರಮ ಯಾಕೆ ಆಗ್ತಾ ಇದೆ, ಅಲ್ಲಲ್ಲಿ ಯಾಕೆ ಇದರ ಚಟುವಟಿಕೆಗಳು ಆಗ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ದನ ಸಾಕುವಂತಹ ಸಮಯ ಅಥವಾ ಇವರು ಹೇಳಿದಾಗೆ ನಮಗೆ ಸಮಯ ಇಲ್ಲ. ಆದ್ರೆ ದನ ಎಲ್ಲೆಲ್ಲಿ ಸಾಕ್ತಾರೆ ಅಲ್ಲಲ್ಲಿ ಹೋಗುವಂತ ಸಮಯಗಳನ್ನು ನಾವು ಮಾಡ್ಕೊಳ್ಬೇಕಾಗ್ತದೆ. ಇನ್ನು ನಂದಿಯನ್ನು ಹೆಚ್ಚಾಗಿ ಮನೆಯಿಂದ ಹೊರಗೆ ಬಿಟ್ಟು ಬಿಡ್ತಾರೆ, ನಂದಿಯನ್ನು ನಮಗೆ ಬೇಡ. ಆ ನಂದಿಗಳು ಏನಾಗ್ತದೆ ಅಂತ ಯಾರಾದ್ರೂ ಯೋಚನೆ ಮಾಡಿದ್ದೀರಾ? ರಸ್ತೆಗಳಲ್ಲಿ ಸಿಗ್ತಾ ಇದೆ, ಬೀದಿಗಳಲ್ಲಿ ಬೀಳ್ತಾ ಇದೆ, ಆಕ್ಸಿಡೆಂಟ್ಗಳಾಗ್ತಾ ಇದೆ, ಅವುಗಳ ಕೈಕಾಲುಗಳು ಮುರಿದು ಅವುಗಳಿಗೆ ಶುಶ್ರೂಷತೆ ಇಲ್ಲದೆ ಸಾಯ್ತಾ ಇದ್ದಾವೆ. ಅಂತ ನಂದಿಗಳ ಸಂರಕ್ಷಣೆ ಯಾರು ಮಾಡ್ತಾರೆ? ಇಡೀ ಹಿಂದೂ ಸಮಾಜ ಇವತ್ತು ಗೋಮಾತೆಯ ರಕ್ಷಣೆಯನ್ನು ಮಾಡುವಂತಹ ಅಗತ್ಯತೆ ಇದೆ. ಇಡೀ ಭಾರತವನ್ನು ಬ್ರಿಟಿಷರು ಆಳ್ವಿಕೆ ಮಾಡಿದಾಗ ಅವರಿಗೆ ಎರಡು ಮನದಟ್ಟಾಗಿತ್ತು. ಭಾರತವನ್ನು ಎಷ್ಟೇ ದೋಚಿದ್ರೂ ಭಾರತದ ಸಂಪತ್ತು ನಾಶ ಆಗುದಿಲ್ಲ. ಅದು ಎರಡೇ ಕಾರಣಕ್ಕೆ, ಒಂದು ಭಾರತದಲ್ಲಿರುವಂತಹ ಕುಟುಂಬ ಪದ್ಧತಿಯಿಂದ, ಇನ್ನೊಂದು ನಮ್ಮ ಗೋಮಾತೆ ಮತ್ತು ನಮ್ಮ ಕೃಷಿಯ ಪದ್ಧತಿಯಿಂದ. ಈ ಕೃಷಿಯನ್ನು ನಾಶ ಮಾಡಬೇಕು ಅಂತ ಹೇಳಿ ಅವರು ಮಾಡಿರುವಂಥದ್ದು ಕಸಾಯಿಖಾನೆ. ನಮ್ಮ ಕುಟುಂಬವನ್ನು ಒಡಿಬೇಕು ಅಂತ ಹೇಳಿ ಮಾಡಿರುವಂಥದ್ದೇ ಮೆಕಾಲೆ ಹೇಳುವಂಥ ಶಿಕ್ಷಣ ಪದ್ಧತಿಗಳು. ಹಾಗಾದ್ರೆ ಮೆಕಾಲೆ ಹೇಳುವ ಶಿಕ್ಷಣ ಪದ್ಧತಿಗೆ ನಮ್ಮ ಮಕ್ಕಳೆಲ್ಲ ಇವತ್ತು ಬಲಿಯಾಗ್ತಾ ಇದ್ದಾರೆ, ನಾವು ಕಾಣ್ತಾ ಇದ್ದೇವೆ. ಆದ್ರೆ ಕಸಾಯಿಖಾನೆಯನ್ನು ನಾವು ಬಳಸ್ಕೊಳ್ಳುವ ಅಗತ್ಯ ಇದೆಯಾ? ಗೋಡಾದ ಹಸುವನ್ನು ಅಲ್ಲಿ ಹೋಗಿ ಬಿಡುವಂತ ಅಗತ್ಯ ಇದೆಯಾ? ನಮಗೆ ಬೇಡದಿರುವ ಹಸುವನ್ನು ಅಲ್ಲಿ ಕೊಂಡೋಗಿ ಬಿಡುವಂತ ಅಗತ್ಯ ಇದೆಯಾ? ಆ ಹಸುವನ್ನು ಮನೆಯಲ್ಲೇ ಬಳಸ್ಕೊಂಡು ಇಲ್ಲಿ ನೋಡಿರುವಂತಹ ಗೋತ್ಪನ್ನಗಳನ್ನು ನಾವು ತಯಾರಿ ಮಾಡಬಹುದು. ಇಲ್ಲಿ ಸೆಗಣಿ ಆಗಿರ್ಬೋದು, ಗೋಮೂತ್ರಗಳಾಗಿರ್ಬೋದು, ಅವುಗಳನ್ನು ಸದ್ಬಳಕೆ ಹೇಗೆ ಮಾಡೋದು ಅಂತ ಹೇಳಿ ಶ್ರೀಗಳು ಅವರ ಆಶ್ರಮದಲ್ಲೇ ಹೇಳಿಕೊಡ್ತಾರೆ. ಅದಲ್ಲದೆ ಎಲ್ಲರನ್ನು ಸ್ವಾವಲಂಬಿಯಾಗಿ ಬದುಕುವಂತೆ ಮಾಡ್ತಾ ಇದ್ದಾರೆ. ಇದನ್ನು ಯಾಕೆ ನಾವು ಕಲ್ತುಕೊಂಡು ನಮ್ಮ ಮನೆಯ ನಮ್ಮ ಮನೆಯನ್ನು ನಡೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ? ಈ ರೀತಿಯ ಆಲೋಚನೆಗಳನ್ನು ನಾವಿವತ್ತು ಮಾಡಬೇಕಾಗಿದೆ. ನಾವಿವತ್ತು ಒಂದು ಸುಂದರ ಪರಿಸರದಲ್ಲಿದ್ದೇವೆ. ಪರಿಸರವನ್ನು ಎಷ್ಟು ನಾಶ ಮಾಡ್ತಿದ್ದೇವೆ ಅಂತ ಹೇಳಿ ನಮಗೆ ಗೊತ್ತು. ಪ್ರತಿಯೊಂದಕ್ಕೂ ಪ್ಲಾಸ್ಟಿಕ್ ಅನ್ನು ಬಳಕೆ ಮಾಡ್ತೇವೆ, ಅಥವಾ ನಮ್ಮ ಎಲ್ಲಾ ಕಸಕಡ್ಡಿಗಳನ್ನು ನಾವು ಪರಿಸರಕ್ಕೆ ನೀಡ್ತಾ ಇದ್ದೇವೆ. ಇದು ಪರಿಸರಕ್ಕೆ ನೀಡ್ತಾ ಇರುವಂತಹ ಕಸಕಡ್ಡಿಗಳಲ್ಲ, ನಮ್ಮ ಮುಂದಿನ ಸಮಾಜಕ್ಕೆ, ನಮ್ಮ ಮುಂದಿನ ಜನಾಂಗಕ್ಕೆ ನಾವು ಕೊಡ್ತಿರುವಂತಹ ಕಸಕಡ್ಡಿ. ಅವೆಲ್ಲವನ್ನು ನಾವಿವತ್ತು ನೆನಪಿಟ್ಕೊಳ್ಬೇಕು. ಇವತ್ತು ವಿಷ್ಣು ಸಹಸ್ರನಾಮವನ್ನು ಓದಿದ್ವಿ. ವಿಷ್ಣು ಸಹಸ್ರನಾಮವನ್ನು ಯಾಕೆ ಇಲ್ಲಿ ಓದುವ ಅವಶ್ಯಕತೆ ಇತ್ತ ಅಂತ ಕೇಳುವವರು ಇರ್ಬೋದು. ಆದ್ರೆ ಖಂಡಿತವಾಗಿ ಇತ್ತು. ಲೋಕ ಕಲ್ಯಾಣ ಆಗಬೇಕು. ಅವತ್ತು ಸುನಾಮಿ ಅಂತ ಹೇಳುವಂತಹ ಚಂಡಮಾರುತವೇ ನಮ್ಮ ಎದುರು ಬಂದಾಗ ದಕ್ಷಿಣ ಕನ್ನಡ ಮತ್ತು udupiಯಲ್ಲಿ ನೀವು ನೋಡಿರ್ಬೋದು, ಅದರ ಅಪಘಾತಗಳು ಅಷ್ಟಾಗಿರ್ಲಿಲ್ಲ. ಯಾಕೆ ಹೇಳಿದ್ರೆ ಪ್ರತಿ ದೇವಸ್ಥಾನಗಳಲ್ಲಿ, ಪ್ರತಿ ಮಠಗಳಲ್ಲಿ ವಿಷ್ಣು ಪಾರಾಯಣ ಆಗ್ತಾ ಇತ್ತು. ನನ್ನ ವೈಯಕ್ತಿಕ ಜೀವನದಲ್ಲೂ ಕೂಡ ವಿಷ್ಣು ಪಾರಾಯಣದ ಪ್ರಭಾವಗಳಾಗಿದೆ. ಇವೆಲ್ಲವನ್ನು ನಾವು ಮನದಟ್ಟು ಮಾಡಿಕೊಂಡು ವಿಷ್ಣು ಪಾರಾಯಣವನ್ನು ಪ್ರತಿದಿನ ಒಂದು ಹೊತ್ತು ಅಥವಾ ಎರಡು ಹೊತ್ತು ಮಾಡುವಂತ ಸಂಕಲ್ಪಗಳನ್ನು ಮಾಡಬೇಕು. ನಮ್ಮ ಸುಂದರ ಪರಿಸರದಲ್ಲಿ 7 ಸಂಪತ್ತುಗಳಿದೆ. ಒಂದು ಗೋ ಸಂಪತ್ತು, ಜಲ ಸಂಪತ್ತು, ವನ ಸಂಪತ್ತು, ಜೈವಿಕ ಸಂಪತ್ತು, ಗಾಳಿ ಸಂಪತ್ತು, ಮಣ್ಣು ಸಂಪತ್ತು. ಈ ಸಂಪತ್ತನ್ನು ರಕ್ಷಣೆ ಮಾಡುವವರ ಹೊಣೆ ಯಾರ ಕೈಯಲ್ಲಿದೆ? ನಮ್ಮ ಕೈಯಲ್ಲಿದೆ. ಖಂಡಿತ ನಾನು ನೀವು ಮನಸ್ಸು ಮಾಡಿದ್ರೆ ಸಾಧ್ಯವಾ? ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಇದಕ್ಕೆ ಪಂಚಭೂತಗಳು ಒಟ್ಟಾಗಬೇಕು. ಸಮಾಜದಲ್ಲಿರುವಂತಹ ಪಂಚಭೂತಗಳು, ಸಮಾಜದಲ್ಲಿರುವಂತಹ ಪಂಚಭೂತಗಳು ಯಾವುದು? ನಾವು ಊಟ ಮಾಡುವಾಗ ಹೇಗೆ ಐದು ಬೆರಳುಗಳನ್ನು ಸೇರಿಸಿ ಊಟ ಮಾಡ್ತಿದ್ದೇವೆ, ಹಾಗೆ ಸಮಾಜದ ಕಲ್ಯಾಣಕ್ಕೆ ಐದು ಪಂಚಭೂತಗಳು ಇವತ್ತು ಒಟ್ಟಾಗಬೇಕು. ಮಾತೃಶಕ್ತಿ ಅಂತ ಹೇಳಿ ನಾವು ಕೇಳ್ತೇವೆ. ತಾಯಿಗೆ ನಾವು ಕೊಡುವಂತಹ ಗೌರವ ನಮ್ಮೆಲ್ಲರಿಗೂ ಗೊತ್ತಿದೆ. ಮನೆಯಲ್ಲಿ ಗೌರವ ಕೊಡ್ತೇವೆ, ಸಮಾಜದಲ್ಲಿ ಗೌರವ ಕೊಡ್ತೇವೆ. ಪ್ರತಿಯೊಂದು ವಸ್ತುವಲ್ಲೂ ತಾಯಿಯನ್ನು ಪ್ರಾಧಾನ್ಯವಾಗಿ ನೋಡ್ತೇವೆ. ಅವರನ್ನು ಇಟ್ಟುಕೊಂಡು ಸಮಾಜದಲ್ಲಿ ಬೇಕಾದಷ್ಟು ಕಾರ್ಯಗಳನ್ನು ಮಾಡುವಂತಹ ಕಾಲ ಬಂದಿದೆ. ಅವುಗಳೆಲ್ಲ ನಮ್ಮ ಕೈಯಲ್ಲಿದೆ. ಇನ್ನು ಸಜ್ಜನರ ಶಕ್ತಿ, ಇವತ್ತು ನೀವು ನೋಡಿರ್ಬೋದು, ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಸ್ವಾಮೀಜಿಯವರಿದ್ರು. ಅವರು ನಮ್ಮ ಸಜ್ಜನ ಶಕ್ತಿ. ಇಂಥವರನ್ನು ಬಳಸಿಕೊಂಡು ನಾವು ನಮ್ಮ ಸಮಾಜಕ್ಕೆ ತಿಳಿಸಬೇಕಾದಂತಹ ಮಾಹಿತಿಗಳನ್ನು ಸಜ್ಜನ ಶಕ್ತಿಯ ಮೂಲಕ ತಿಳಿಸಬೇಕು. ಯುವ ಶಕ್ತಿ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಇಡೀ ವಿಶ್ವದಲ್ಲಿ ಇವತ್ತು ಯುವ ಜನಾಂಗ ನಶಿಸಿ ಹೋಗ್ತಾ ಇದೆ. ಆದ್ರೆ ಭಾರತ ಮಾತ್ರ ಇವತ್ತು ಹೆಮ್ಮೆಯಿಂದ ಯುವ ಶಕ್ತಿಯನ್ನು ಸದೃಢವಾಗಿ ನಿಲ್ಲಿಸಿದೆ. ಸ್ವಾಮಿ ವಿವೇಕಾನಂದರು ಸುಮ್ಮನೆ ಹೇಳಿಲ್ಲ, ನನಗೆ 100 ಉಕ್ಕಿನ ಯುವಕರನ್ನು ಕೊಡಿ, ನಾನು ಇಡೀ ಭಾರತವನ್ನು ಕಟ್ತೇನೆ ಅಂತ. ಅದೇ ಯುವ ಶಕ್ತಿಗಿರುವಂತಹ ಪ್ರಭಾವ. ನಮ್ಮ ಸುತ್ತಮುತ್ತಲಿರುವಂತಹ ಯುವಕರನ್ನು ಸಂಘಟನಾತ್ಮಕವಾಗಿ ತೊಡಗಿಸಿಕೊಂಡು ನಾವಿವತ್ತು ಸಮಾಜಕ್ಕೆ ಮಾದರಿಯಾಗಿ ಬೆಳೆಸುವಂತಹ ಅವಶ್ಯಕತೆ ಇದೆ. ಇನ್ನು ಅಲ್ಲಲ್ಲಿ ನಡೆಯುವಂತಹ ಸಂಘಟನೆಯ ಶಕ್ತಿ. ಒಂದು 10 ಮಂದಿ ಸೇರಿ ಒಂದು ಸಂಘಟನೆ ಮಾಡ್ತಾ ಇದ್ದಾರಾ, ಕೆಲಸ ಮಾಡ್ತಾ ಇದ್ದಾರಾ, ಅವರನ್ನು ಸೇರಿಸಿಕೊಂಡು ನಾವು ಮಾಡುವಂತ ಕೆಲಸ ಮಾಡುವಂತ ಅವಶ್ಯಕತೆ ಇದೆ. ಅವರಿಗೆ ಯಾವುದೇ ಜಾತಿ, ಮತ, ಧರ್ಮದ ಅವಶ್ಯಕತೆ ಇಲ್ಲದೆ ಅವರನ್ನು ಸೇರಿಸಿಕೊಂಡು ಭವ್ಯ ಸಮಾಜವನ್ನು ಕಟ್ಟುವಂತ ಅವಶ್ಯಕತೆ ಇದೆ. ಇವತ್ತು ನೀವು ನೋಡಿದ್ದೀರಾ ನನಗೆ ಗೊತ್ತಿಲ್ಲ, ನಂದಿ ಯಾತ್ರೆ ದೇವಸ್ಥಾನ ತಲುಪುವಾಗ ಅದನ್ನು ಸ್ವಾಗತಗೊಳಿಸಿದ್ದು ಒಂದು ನಂದಿ. ಒಂದು ದೇವಸ್ಥಾನದ ಎದುರು ಒಂದು ನಂದಿ ಬಂದು ನಮ್ಮ ಸ್ವಾಗತವನ್ನು ಮಾಡಿತ್ತು. ಕೆಲವರೆಲ್ಲ ಅದನ್ನು ವಿಡಿಯೋ ಮಾಡಿದ್ದಾರೆ, ನಿಮಗೆ ವಿಡಿಯೋಗಳು ಸಿಗ್ಬೋದು. ಹಾಗಾದ್ರೆ ಇವತ್ತು ಮಾಡಿದಂತಹ ನಂದಿ ಯಾತ್ರೆ ದೇವರಿಗೆ ತಲುಪಿದೆ. ನಾವೆಲ್ಲರೂ ಇವತ್ತಿಂದ ಒಂದು ಕಟಿಬದ್ಧರಾಗಿರ್ಬೇಕು. ಬನ್ನಿ ಸೋದರರೇ, ಬನ್ನಿ ಬಾಂಧವರೇ, ನಮ್ಮ ದೇಶದಲ್ಲಿರುವಂತಹ ಗೋರಕ್ಷಣೆಯನ್ನು ನಾವು ಮಾಡೋಣ. ಅದಲ್ಲದೆ ಗೋವನ್ನು ಭಾರತದ ರಾಷ್ಟ್ರೀಯ ಪ್ರಾಣಿ ಮಾಡುವಲ್ಲಿ ಕಟಿಬದ್ಧರಾಗಿ ನಿಲ್ಲೋಣ. ಜೈ ಗೋ ಮಾತರಂ, ಗಾವೋ ವಿಶ್ವಸ್ಯ ಮಾತರಂ. ಧನ್ಯೋಸ್ಮಿ.